ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ನಮ್ಮ ವಿನೋದ ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡಿ. ಕನಕ ಅರುಣ್ ಜೊತೆ ಬೈಕಲ್ಲಿ ಹೋಗ್ತಾ ಇರ್ತಾಳೆ. ಅದನ್ನು ಮೀನಾ ನೋಡ್ಬಿಡ್ತಾಳೆ. ಆದರೆ ಮೀನಾ ಅರುಣ್ ಮಕನ ನೋಡಿರೋದಿಲ್ಲ. ಕನಕನ್ನ ವಿಚಾರಿಸೋದಕ್ಕಾಗಿ ಕುಸುಮ ಮನೆಗೆ ಬರ್ತಾಳೆ. ಕುಸುಮ ಹೂವನ್ನ ತಗೊಂಡು ಅಂಗಡಿಗಂತ ಹೋಗ್ತಿರೋವಾಗ, ಅಮ್ಮ ನೀನೇನು ಇನ್ನೂ ಸರಿಯಾಗಿ ತಿಂದೇ ಇಲ್ವಲ್ಲ? ಕನಕ ಊಟ ಹಾಕ್ಕೊಬಂದು ಅವ್ರ ಅಮ್ಮನಿಗೆ ಅವಳೇ ತಿನ್ನಿಸ್ತಿರ್ತಾಳೆ. ಏನು ಕನಕ, ಅಮ್ಮನಿಗೆ ನೀನೇ ತಿನ್ನಿಸ್ತಾ ಇದ್ದೀಯಾ ಅಂದ್ಕೊಂಡು ಮೀನಾ ಬರ್ತಾಳೆ. ಏನು ಮಾಡೋದು ಅಕ್ಕ, ಅಮ್ಮ ಸರಿಯಾಗಿ ಊಟನೇ ಮಾಡೋದಿಲ್ಲ, ಹಂಗೆ ಹೊರಟೋಗ್ಬಿಡ್ತಾರೆ, ಅದಕ್ಕೆ ನಾನೇ ತಿನ್ನಿಸ್ತಿದ್ದೀನಿ ಅಂತ ಕನಕ ಹೇಳ್ತಾಳೆ. ಯಾಕಮ್ಮ ಟೈಮ್ ಕರೆಕ್ಟ್ಗೆ ತಿನ್ನೋಕ್ಕಾಗೋದಿಲ್ವಾ ಅಂತ ಮೀನಾ ಕೇಳ್ತಾಳೆ. ನಿಮ್ಮಿಬ್ಬರಿಗೂ ನಾನೇ ಕಣೆ ಅಮ್ಮ, ಒಳ್ಳೆ ಮುದುಕಿರ್ ಥರ ಮಾತಾಡ್ತಾ ಇದ್ದೀರಲ್ರೇ, ನನಗೆ ಯಾವಾಗ ತಿನ್ನಬೇಕು ಅಂತ ಗೊತ್ತಾಗೋದಿಲ್ವೇನ್ರೇ ಅಂತ ಕುಸುಮ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ಕನಕ ಮೀನಾ ನಗ್ತಿರ್ತಾರೆ. ಅದು ಸರಿ ಮೀನಾ, ನಿಮ್ಮ ಮನೆಯಲ್ಲಿರೋ ಎಲ್ಲ ಸಮಸ್ಯೆ ಸರಿ ಹೋಯ್ತಾ? ರೋಹಿಣಿ ಇವಾಗ ಮನೇಲಿದ್ದಾಳೆ ತಾನೆ ಅಂತ ಕುಸುಮ ಕೇಳ್ತಾಳೆ. ಹೌದಮ್ಮ, ಅಜ್ಜಿ ಬಂದಿದ್ರಲ್ಲ, ಎಲ್ಲ ಸರಿ ಮಾಡಿಬಿಟ್ರು. ಆದರೂ ಅತ್ತೆ ರೋಹಿಣಿಯವ್ರಿಗೆ ಏನಾದರೂ ಒಂದು ಹೇಳ್ತಾನೆ ಇರ್ತಾರೆ. ಗಂಡ ಹೆಂಡ್ತಿನ ಮಾತಾಡೋದಕ್ಕೂ ಬಿಡ್ತಾ ಇಲ್ಲ, ಮತ್ತು ರೋಹಿಣಿಯವ್ರನ್ನ ಕೆಲ್ಸಕ್ಕೆ ಹೋಗೋಕ್ಕೂ ಬಿಡ್ತಾ ಇಲ್ಲ ಅಂತ ಮೀನಾ ಹೇಳ್ತಾಳೆ. ಆ ಹುಡ್ಗಿ ಮಾಡಿದ್ದು ತಪ್ಪೇ ಅಲ್ವೇನೆ, ಎಷ್ಟೊಂದು ಬೇರೆ ಸುಳ್ಳು ಹೇಳಿದ್ದಾಳೆ. ಆದರೂ ನಿಮ್ಮತ್ತೆ ಇಷ್ಟು ಚಿಕ್ಕ ವಿಷಯಕ್ಕೆ ದೊಡ್ಡ ಶಿಕ್ಷೆ ಕೊಡಬಾರ್ದಿತ್ತು ಅಂತ ಕುಸುಮ ಹೇಳ್ತಾಳೆ. ಕ ಆಗ ಕನಕ, ಅಮ್ಮ ಏನಮ್ಮ ಸರಿ ಇಲ್ಲ, ದುಡ್ಡಿರೋ ಸೊಸೆ ಅಂತ ರೋಹಿಣಿಯವ್ರನ್ನ ಎಷ್ಟೆಲ್ಲ ಮಾತಾಡ್ತಿದ್ರು, ನನ್ನ ಸೊಸೆ ಹಿಂಗೆ ಹಂಗೆ ಅಂತ ಎಲ್ಲ ಹೇಳ್ಕೊಂಡು ನಮಗೆಲ್ಲ ಎಷ್ಟು ಅವಮಾನ ಮಾಡಿದ್ದಾರೆ. ಆವಾಗ ರೋಹಿಣಿ ಕೂಡ ಸಿಕ್ಕಾಪಟ್ಟೆ ಡ್ರಾಮಾ ಮಾಡ್ತಿದ್ಲು. ಈಗೆಲ್ಲ ಅದು ಸುಳ್ಳು ಅಂತ ಗೊತ್ತಾಯ್ತಲ್ಲ, ಸರಿಯಾಗೇ ಆಗಿದೆ ಸುಮ್ಮನಿರಮ್ಮ ಅಂತ ಕನಕ ಹೇಳ್ತಾಳೆ. ದುಡ್ಡಿಗಿಂತ ಮನುಷ್ಯರು ಮುಖ್ಯ ಅಂತ ನಿಮ್ಮ ಅತ್ತೆಗೆ ಯಾವಾಗ ಅರ್ಥ ಆಗುತ್ತೋ ಏನೋ. ಹಾರಾಗ್ಲ ಆರ್ಡ್ರ್ ಬಂದಿದೆ, ಅದನ್ನು ತಗೊಂಡೋಗಿ ಬರ್ತಾರೆ, ತಗೊಂಡೋಗೋದಕ್ಕೆ ಬರ್ತಾರೆ, ನೀನು ಊಟ ಮಾಡ್ಕೊಂಡೋಗು ಅಂತ ಹೇಳಿ ಕುಸುಮ ಹೋಗ್ಬಿಡ್ತಾಳೆ. ಕನಕ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು, ಬಾ ಕುತ್ಕೋ ಅಂತ ಮೀನಾ ಹೇಳ್ತಾಳೆ. ಯಾಕಕ್ಕ ಏನಾಯಿತು ಅಂತ ಕನಕ ಕೇಳ್ತಾಳೆ. ಯಾಕೆ ನೀನೇನು ಸರಿಯಾಗಿ ಊಟ ಮಾಡ್ತಿಲ್ವಾ, ಯಾಕಿಷ್ಟು ಸೊರಗೋಗಿದ್ಯಾ ಅಂತ ಮೀನಾ ಕೇಳ್ತಾಳೆ. ಇಲ್ಲ ಅಕ್ಕ, ನಾನು ಚೆನ್ನಾಗೇ ಊಟ ಮಾಡ್ತಾ ಇದ್ದೀನಿ, ನಾನು ಸರಿಯಾಗೇ ಇದ್ದೀನಿ ಅಂತ ಕನಕ ಹೇಳ್ತಾಳೆ. ಸುಮ್ಮನೆ ಇರೇ, ಎಷ್ಟು ಸಣ್ಣ ಆಗಿದೆಯಾ ನೀನು, ಮದುವೆ ಆಗೋ ಹುಡುಗಿ ಹೇಗಿರಬೇಕು ಹೇಳು ನೀನು ಅಂತ ಮೀನಾ ಹೇಳ್ತಾ ಇರ್ತಾಳೆ. ಮದುವೆ ಆಗಬೇಕಾದ್ರೆ ನೋಡ್ಕೊಂಡ್ರೆ ಬಿಡ ಆಯಿತು ಬಿಡಕ್ಕ ಅಂತ ಹೇಳ್ತಾಳೆ ಕನಕ. ಅದಕ್ಕೆ ಕರೆಕ್ಟ್ ಆದ ಟೈಮ್ ಬಂದಿದೆ ಅಂತ ನನಗನ್ನಿಸ್ತಿದೆ ಅಂತ ಮೀನಾ ಹೇಳ್ತಾಳೆ. ಏನಕ್ಕ ಒಂಥರ ವಿಚಿತ್ರವಾಗಿ ಮಾತಾಡ್ತಾ ಇದೀಯಾ ಅಂತ ಕನಕ ಕೇಳ್ತಾಳೆ. ಅದಾಗಲ್ಲ ಕಣೇ, ಸರಿ ಬಿಡು, ನೀನು ಯಾವಾಗಲೂ ಬಸ್ಸಲ್ಲಿ ತಾನೇ ಹೋಗೋದು ಕೆಲಸಕ್ಕೆ ಅಂತ ಮೀನಾ ಕೇಳ್ತಾಳೆ. ಹೌದಕ್ಕ, ನನ್ನ ಫ್ರೆಂಡ್ ಒಬ್ಳು ಗಾಡಿನ ಮಾರಬೇಕು ಅಂತ ಇದ್ದಾಳೆ, ಅದನ್ನು ತಗೋಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ಕನಕ ಹೇಳ್ತಾಳೆ. ಹಾಗಿದ್ರೆ ತಗೋಬೇಕಾಗಿತ್ತಲ್ವಾ ಅಂತ ಮೀನಾ ಕೇಳ್ತಾಳೆ. ಅದು ಆಗಲ್ಲ ಬಿಡಕ್ಕ, ಅದಕ್ಕೂ ದುಡ್ಡು ಖರ್ಚು ಮಾಡಬೇಕು, ಅದು ಅಲ್ಲದೆ ತಿಂಗಳ ತಿಂಗಳ ಡ್ಯೂ ಕಟ್ಬೆ ಕಟ್ಟಬೇಕು, ಅದಕ್ಕೆ ಬೇಡ ಅಂತ ಹೇಳಿ ಬಿಟ್ಬಿಟ್ಟೆ ಅಂತ ಕನಕ ಹೇಳ್ತಾಳೆ. ಓ, ನಿನ್ನ ಗಾಡಿದಲ್ಲೇ ಕರ್ಕೊಂಡೋಗ್ಬಿಡೋದಕ್ಕೆ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ, ಅದಕ್ಕೆ ಬೇಡ ಅಂತ ಹೇಳ್ತಿದ್ಯಾ ಅಂತ ಮೀನಾ ಹೇಳ್ತಾಳೆ. ಯಾಕಕ್ಕ ಇಷ್ಟೊಂದೆಲ್ಲ ಪ್ರಶ್ನೆ ಮಾಡ್ತಾಯಿದ್ಯಾ, ಏನಾಯಿತು ಅಂತ ಕನಕ ಕೇಳ್ತಾಳೆ. ಇವತ್ತು ನೀನು ಬಸ್ಸಲ್ಲೇ ಬಂದ ಅಂತ ಮೀನಾ ಕೇಳ್ತಾಳೆ. ಅಕ್ಕ ಏನಾದರೂ ನೋಡ್ಬಿಟ್ಲಾ, ಯಾಕೆ ಈ ರೀತಿ ಕೇಳ್ತಿದ್ದಾಳೆ ಅಂತ ಮ ಮನಸ್ಸಿನಲ್ಲೇ ಯೋಚನೆ ಮಾಡ್ತಿರ್ತಾಳೆ ಕನಕ. ಸರಿ, ಯಾವ ರೂಟ್ ಬಸ್ಸಲ್ಲಿ ಬಂದೆ ಅಂತ ಮೀನಾ ಕೇಳ್ತಾಳೆ. ಅಕ್ಕ, ಬಸ್ಸು ಬೇರೆ ರೂಟಲ್ಲಿ ಬ ಬಂತಾ ಅಂತ ಕೇಳ್ತಾ ಇದೆಯಾ, ಇಲ್ಲ ನಾನು ರೂಟ್ ಬದಲಾಯಿಸಿದ್ದೀನಾ ಅಂತ ಕೇಳ್ತಾ ಇದೀಯಾ? ನಾನು ಗಾಡಿಯಲ್ಲಿ ಬಂದಿದ್ದು ಇವತ್ತು ನೋಡಿದ್ಯಾ, ಅದಕ್ಕೆ ಅದಕ್ಕೆ ತಾನೇ ಕೇಳ್ತಿರೋದು ನೀನು, ಅದ್ರ ಬಗ್ಗೆನೇ ತಾನೇ ಅಂತ ಕನಕ ಕೇಳ್ತಾಳೆ. ಹಾಂ ನೋಡಿದೆ ಕಣೆ ಅಂತ ಮೀನಾ ಹೇಳ್ತಾಳೆ. ನೋಡೆ ಕನಕ, ನೀನು ಯಾರ ಜೊತೆ ಬಂದೆ ಅಂತ ನಾನು ಕೇಳೋದಿಲ್ಲ, ಅವರು ಫ್ರೆಂಡ್ ಆಗಿರ್ಬೋದೇನೋ, ಆದರೆ ಹೊಸ್ದಾಗಿ ಇದೆಲ್ಲ ಏನು ಅಂತ ಮೀನಾ ಕೇಳ್ತಾಳೆ. ಅವರು ನನ್ನ ಫ್ರೆಂಡೇ ಅಂತ ಕನಕ ಹೇಳ್ತಾಳೆ. ನೋಡು ಕನಕ, ಯಾವತ್ತೂ ಅವ್ರ ಫ್ರೆಂಡಾಗೇ ಇರೋದಿಲ್ಲ, ನೀನು ಆ ರೀತಿ ಅಂದ್ಕೊಂಡೆ ಹೋದರೂ ಕೂಡ ಅವ್ರ ಮನಸ್ಸಲ್ಲಿ ಏನೋ ಒಂದು ಇದ್ದೇ ಇರುತ್ತೆ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಅಕ್ಕ, ನೀನು ಹೇಳೋದು ನನಗೆ ಅರ್ಥ ಆಗುತ್ತೆ. ಮೊದಲು ನಾವೆಲ್ಲ ನಾವು ಫ್ರೆಂಡ್ಸಾಗೇ ಇದ್ವಿ. ಒಂದು ದಿವಸ ಅವ್ರು ಬಂದು ನಂಗೆ ನೀನು ನೀನಂದರೆ ನನಗಿಷ್ಟ ಅಂತ ಹೇಳಿದ್ರು ಅಂತ ಕನಕ ಹೇಳ್ತಾಳೆ. ನಿನಗೆ ಅಂತ ಮೀನಾ ಕೇಳ್ತಾಳೆ. ನನಗೂ ಇಷ್ಟ ಆಗಿದ್ದಾರಕ್ಕ, ನಾನೇ ಒಂದು ದಿವಸ ನಿನ್ನ ಹತ್ರ ಬಂದು ಹೇಳೋಣ ಅಂದ್ಕೊಂಡೆ, ಅವ್ರನ್ನ ಕರ್ಕೊಬಂದು ನಿನಗೆ ಪರಿಚಯ ಮಾಡಿಸೋಣ ಅಂತನೂ ಅಂದ್ಕೊಂಡೆ ಅಂತ ಕನಕ ಹೇಳ್ತಾಳೆ. ಗಿದ್ರೆ ನೀನು ಅವ್ರನ್ನ ಲವ್ ಮಾಡ್ತಿದ್ಯಾ ಅಂತ ಮೀನಾ ಕೇಳ್ತಾಳೆ. ಕನಕ ಭಯದಿಂದ ಮೀನನ್ನೇ ನೋಡ್ತಾ ಇರ್ತಾಳೆ. ಮೀನಾ ನಗ್ತಾ ಕನಕನ ಕಿವಿ ಹಿಡ್ಕೊಂಡು ಹಿಂಡಿ, ಪರವಾಗಿಲ್ಲ ಕಣೆ, ಮದುವೆನೇ ಬೇಡ ಅಂತ ಇದ್ದೋಳು ನೀನು, ಈಗ ಲವ್ ಮಾಡೋವರೆಗೂ ಹೋಗಿದ್ಯಾ ಅಂತ ಮೀನಾ ಹೇಳ್ತಾಳೆ. ಅಕ್ಕ, ಮೊದಲು ಅವರೇ ಅಕ್ಕ ಹೇಳಿದ್ದು, ಆದರೆ ನಾನು ತಕ್ಷಣಕ್ಕೆ ಒಪ್ಕೊಳ್ಳಿಲ್ಲ, ಈದರೂ ನನ್ನ ಲಿಮಿಟಲ್ಲಿ ನಾನಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ ಕನಕ. ಏ ಕನಕ, ನಿನ್ನ ಬಗ್ಗೆ ನನಗೆ ಗೊತ್ತಿಲ್ವೇನೆ, ನೀನು ಅದನ್ನೆಲ್ಲ ಹೇಳೋ ಅವಶ್ಯಕತೆಯೇ ಇಲ್ಲ, ನೀನು ಎಷ್ಟೇ ಆದರೂ ನನ್ನ ತಂಗಿ ಕಣೆ ಅಂತ ನಿನ್ನ ಬಗ್ಗೆ ಚೆನ್ನಾಗಿ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಮೀನಾ ಹೇಳ್ತಿರ್ತಾಳೆ. ಅಕ್ಕ, ಅವರು ತುಂಬ ಒಳ್ಳೆಯವರು ಅಕ್ಕ, ನಾನು ಅವತ್ತು ಹೇಳಿದ್ನಲ್ಲ ಒಬ್ಬರು ಆಸ್ಪತ್ರೆಯಲ್ಲಿದ್ದಾರೆ, ಅವರನ್ನು ನೋಡ್ಕೋಬೇಕು ಅಂತ, ಇವರಮ್ಮನೇ ಅವರು ಅಂತ ಕನಕ ಹೇಳ್ತಾಳೆ. ನಾನು ಹಂಗೆ ಅಂದ್ಕೊಂಡೆ ಕಣೆ, ಅವರೇ ಇರಬೇಕು ಅಂತ, ನೀನು ನಮ್ಮ ಹತ್ರ ಮೊದಲೇ ಹೇಳ್ಬೇಕಾಗಿತ್ತಲ್ವೇನೆ, ನಾನು ಹೋಗಿ ಅವ್ರ ಮನೇಲಿ ಮಾತಾಡ್ತಾ ಇದ್ದೆ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಅಕ್ಕ, ನಾನು ಈಗಲೂ ಪೂರ್ತಿಯಾಗಿ ಏನೂ ಡಿಸೈಡ್ ಮಾಡಲಿಲ್ಲ, ಸ್ವಲ್ಪ ದಿವಸ ಇಬ್ಬರು ಜೊತೆಯಲ್ಲಿ ಓಡಾಡಿ ಎಲ್ಲ ಸರಿ ಇದ್ದರೆ ನಾನೊಂದು ತೀರ್ಮಾನಕ್ಕೆ ಬರ್ಬೋದು ಅಂದ್ಕೊಂಡಿದ್ದೀನಿ ಅಕ್ಕ ಅಂತ ಹೇಳಿ ಕನಕ ಹೇಳ್ತಾಳೆ. ನೋಡು ಕನಕ, ನಿನ್ಗೆ ಯಾವುದಕ್ಕೂ ನಾನು ಅಡ್ಡಿ ಮಾಡೋದಿಲ್ಲ, ನಮ್ಮ ಕುಟುಂಬ ಪರಿಸ್ಥಿತಿ ನೋಡಿಕೊಂಡು ನಿನ್ನ ಜೀವನಕ್ಕೆ ನಿನ್ನ ನಿರ್ಧಾರ ಒಳ್ಳೆ ನಿರ್ಧಾರ ತಗೊಂಡ್ರೆ ಅಷ್ಟೇ ಸಾಕು, ನಿನ್ನ ಸಂತೋಷನೇ ನಮಗೆ ಮುಖ್ಯ ಅಂತ ಮೀನಾ ಹೇಳ್ತಾಳೆ. ಅಕ್ಕ, ನನಗೆ ಅದೆಲ್ಲ ಗೊತ್ತಿದೆಯಕ್ಕ, ಯಾವುದೇ ರೀತಿಗೂ ನಿ ನಮ್ಮ ಕುಟುಂಬಕ್ಕಾಗಲಿ ನಿನಗಾಗಲಿ ನನ್ನ ಕೆಟ್ಟ ಹೆಸರು ತರೋ ರೀತಿ ನಾವು ಮಾಡಲ್ಲ, ನಾನಿನ್ನೂ ಅದ್ರ ಬಗ್ಗೆ ಡಿಸೈಡ್ ಮಾಡಲಿಲ್ಲ. ಅಕಸ್ಮಾತ್ ನಾನು ಡಿಸೈಡ್ ಮಾಡಿದ್ರು ನೀನು, ಭಾವ, ಅಮ್ಮ ಎಲ್ಲರೂ ಒಪ್ಪಿಗೆ ಇದ್ದರೆ ಮಾತ್ರನೇ ಅದನ್ನು ಮುಂದಿನ ವಿಷಯ ಎಲ್ಲ ನಡೆಯುತ್ತೆ ಅಕ್ಕ ಅಂತ ಕನಕ ಹೇಳ್ತಾಳೆ. ಕನಕ, ನಿನ್ನ ತೀರ್ಮಾನ ಸರಿಯಾಗಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನೀನು ಜೊತೇಲಿ ಓಡಾಡಿ ನಿರ್ಧಾರ ತಗೊತೀನಿ ಅಂತ ಹೇಳಿದೀಯ, ಅದಕ್ಕೆ ಅಂತ ಜಾಸ್ತಿ ಓಡಾಡಬೇಡ, ಜಾಸ್ತಿ ದಿನ ಓಡಾಡಬೇಡ. ಸರಿ ಅಂತ ಅನಿಸಿದ್ರೆ ತಕ್ಷಣವೇ ಒಂದು ನಿರ್ಧಾರಕ್ಕೆ ಬಾ. ಅವನು ನಿನ್ನ ಜೀವನಕ್ಕೆ ಒಳ್ಳೆ ಸಂಗಾತಿ ಅಂತಂದರೆ ನೀನು ಸರಿ ಅಂತ ಹೇಳ್ಬಿಡು. ತುಂಬ ದಿವಸ ಇದನ್ನು ಮುಂದಕ್ಕೆ ಹಾಕ್ಬೇಡ ಅಂತ ಮೀನಾ ಹೇಳ್ತಾಳೆ. ಸರಿ ಅಕ್ಕ, ಆದಷ್ಟು ಬೇಗ ಹೇಳ್ತೀನಿ ಅಂತ ಕನಕ ಒಪ್ಕೊತಾಳೆ. ನೀನೇನೇ ತೀರ್ಮಾನ ತಗೊಂಡ್ರೂ ಸಹ ನಾನು ನಿನ್ನ ಜೊತೆ ಇದ್ದೇ ಇರ್ತೀನಿ. ಆದಷ್ಟು ಬೇಗ ನಿನ್ನ ಮದುವೆ ಆದರೆ ನನಗೂ ತುಂಬ ಖುಷಿಯಾಗುತ್ತೆ ಕಣೆ. ಸರಿ, ನಾನು ಇನ್ನು ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಸರಿ ಅಕ್ಕ ಆಯಿತು, ನಾನು ಹೇಳೋವರೆಗೂ ಇದನ್ನು ಈ ವಿಚಾರನ ಅಮ್ಮನ ಹತ್ರ ಹೇಳ್ಬೇಡ ಅಂತ ಕನಕ ಹೇಳ್ತಿರ್ತಾಳೆ. ಮನೆಗೆ ಬಂದು ಮೀನಾ ಕಿಚನಲ್ಲಿ ಅಡುಗೆ ಮಾಡ್ತಿರ್ತಾಳೆ. ಸೂರ್ಯ ಹಿಂದೆಯಿಂದ ಬಂದು ಮೀನಾನ ತಬ್ಕೊತಾನೆ. ರೀ ಏನ್ರಿ ನೀವು ಎಲ್ಲರೂ ಮನೆಯಲ್ಲೇ ಇದ್ದಾರೆ ಅಂತ ಮೀನಾ ಹೇಳ್ತಾಳೆ. ಇರಲಿ ಬಿಡಮ್ಮ, ನನ್ನ ಹೆಂಡ್ತಿನ ನಾನು ತಬ್ಕೊಳಕ್ಕೆ ಏನು ಯಾರಿಗೇನು ಭಯ ಬೀಳ್ಬೇಕು ನಾನು ಅಂತ ಸೂರ್ಯ ಹೇಳ್ತಿರ್ತಾನೆ. ಇಲ್ಲಿ ನಾವೇನು ಇಬ್ಬರೇ ಇಲ್ಲ, ಇಲ್ಲಿ ಪೂರ್ತಿ ಕುಟುಂಬ ಇದೆ, ಅದನ್ನು ಮೊದಲು ಮರಿಬೇಡಿ ನೀವು ಅಂತ ಹೇಳ್ತಾಳೆ ಮೀನಾ. ಸರಿ ಹೋಗ್ಲಿ ಬಿಡು ಮೀನಾ, ಇವತ್ತು ಬರಬೇಕಾದ್ರೆ ಕನಕನ್ನ ರೋಡಲ್ಲಿ ನೋಡಿದೆ ಅಂತ ಮೀನಾಗೆ ಹೇಳ್ತಿರ್ತಾನೆ. ಹೌದಾ ರೀ ಅಂತ ಮೀನಾ ಕೇಳ್ತಿರ್ತಾಳೆ. ಹ್ಞೂ ಕಣೆ, ಒಬ್ಬಳೇ ಮಧ್ಯ ರೋಡಲ್ಲಿ ನಡ್ಕೊಂಬರ್ತಿದ್ಲು, ನಾವು ಅವಳಿಗೆ ಒಂದು ಗಾಡಿ ತಗೋ ತಗೊಟ್ಬಿಡೋಣ್ವೇನೆ ಅಂತ ಸೂರ್ಯ ಹೇಳ್ತಾನೆ. ಇಲ್ಲ ರೀ, ಅವಳೇ ಗಾಡಿ ತಗೋಬೇಕು ಅಂತ ಇದ್ಲಂತೆ, ಆಮೇಲೆ ಬೇಡ ಅಂತ ಸುಮ್ಮನಾಗೋದ್ಲು ಅಂತ ಮೀನಾ ಹೇಳ್ತಿರ್ತಾಳೆ. ಓ ಹೌದಾ, ಆದರೂ ಹೆಣ್ಣುಡ್ಗಿ ಒಂಟಿಯಾಗಿ ರೋಡಲ್ಲಿ ಬರೋದು ಏನು ಚೆನ್ನಾಗಿರುತ್ತೆ ಹೇಳು, ಯಾವುದೋ ಹುಡುಗಿ ರೋಡಲ್ಲೇ ಡ್ರಾಪ್ ಮಾಡಿ ಹೋದ್ಲು ಅಂತ ಸೂರ್ಯ ಹೇಳ್ತಾನೆ. ನೀವು ಅವ್ರನ್ನ ನೋಡಿದ್ರ ರೀ ಅಂತ ಮೀನಾ ಕೇಳ್ತಾಳೆ. ಇಲ್ಲಮ್ಮ, ಯಾವುದೋ ಹುಡುಗಿ ಡ್ರಾಪ್ ಮಾಡಿ ಹೋದ್ಲು ಅಂತ ಅವಳೇ ಹೇಳ್ತಿದ್ಲು ಅಂತ ಸೂರ್ಯ ಹೇಳ್ತಾನೆ. ಹಾಗಿದ್ರೆ ಇವಳಿಗೆ ಇವ್ರಿಗೆ ಹುಡ್ಗನೋ ಹುಡುಗಿ ಅಂತ ಗೊತ್ತಾಗಲಿಲ್ಲ, ಒಳ್ಳೇದೇ ಆಯಿತು ಅಂತ ಮೀನಾ ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾಳೆ. ಲೇ ಮೀನಾ, ಕನಕ ಒಂದು ಹೆಣ್ಮಗು ಆಗಿ ಒಂದು ಸಂಸಾರನ ನೋಡ್ಕೊತಿದ್ದಾಳೆ ಅಂತಂದರೆ ಎಷ್ಟು ಒಳ್ಳೆಯವಳು ಅಲ್ವಾ ನಮ್ಮ ಕನಕ, ತುಂಬ ಹೆಮ್ಮೆ ಅನಿಸುತ್ತೆ ಕಣೆ ಅವಳು ನೋಡಿದ್ರೆ ಅಂತ ಸೂರ್ಯ ಹೇಳ್ತಾನೆ. ಆದರೂ ರೀ, ಅವರು ಅವಳು ವಯಸ್ಸಿನಲ್ಲಿರೋ ಹುಡುಗಿರೆಲ್ಲ ಹೆಂಗೆಲ್ಲ ಇರ್ತಾರೆ, ಅವಳಿಗೆ ಅಂತ ತುಂಬ ಆಸೆ ಇರುತ್ತಲ್ವೇ ಅಂತ ಮೀನಾ ಹೇಳ್ತಿರ್ತಾಳೆ. ಅದು ಕರೆಕ್ಟೇ ಕಣೆ, ಕುಟುಂಬ ಒಂದು ಒಳ್ಳೆ ಪರಿಸ್ಥಿತಿಗೆ ಬಂದರೆ ಅವಳಿಗಿಷ್ಟ ಬಂದಂಗೆ ಅವಳು ಇರ್ಬೋದು ಬಿಡು. ಮೊದಲೇ ಕಷ್ಟಪಟ್ಟರೆ ಜೀವನ ಚೆನ್ನಾಗಿರುತ್ತಮ್ಮ. ನನಗೂ ನಿನ್ನನ್ನು ಕೆಲಸ ಕಳಿಸ್ದೆ ಕೆಲ ಕಷ್ಟ ಕೊಡದೆ ಚೆನ್ನಾಗಿ ನೋಡ್ಕೋಬೇಕು ಅಂತ ಆಸೆ. ಹಂಗಾದರೆ ನೀನು ಇಪ್ಪತ್ನಾಲ್ಕು ಗಂಟೆ ಮನೆಗೆ ಇರ್ತೀಯಾ ಅಂತ ಸೂರ್ಯ ಕೇಳ್ತಾನೆ. ಅಯ್ಯಯ್ಯೋ, ನನ್ನ ಕೆಲಸ ಎಲ್ಲ ಬಿಟ್ಟು ಮನೆಯಲ್ಲಿರೋದಕ್ಕಾಗಲ್ಲ ರೀ ಅಂತ ಮೀನಾ ಹೇಳ್ತಿರ್ತಾಳೆ. ಕರೆಕ್ಟು ಮೀನಾ, ಅದರಲ್ಲೂ ನಮ್ಮ ಸಕ್ಕರೆ ಇರೋಂಥ ಮನೆಯಲ್ಲಿ ಇರೋಕ್ಕಾಗೋದೇ ಇಲ್ಲ ಬಿಡು ಅಂತ ಸೂರ್ಯ ಹೇಳ್ತಿರ್ತಾನೆ. ರೀ ನಿಧಾನಕ್ಕೆ ಮಾತಾಡ್ರಿ ಅಂತ ಅತ್ತೆ ಮನೆಯಲ್ಲೇ ಇದ್ದಾರೆ ಅಂತ ಹೇಳ್ತಾಳೆ ಮೀನಾ.
ಅಯ್ಯೋ ನೋಡ್ಕೊಳ್ಳೋಣ ಬಿಡಮ್ಮ ಅಂತ ಸೂರ್ಯ ಹೇಳ್ತಿರ್ತಾನೆ. ಅದೇ ಟೈಮ್ಗೆ ಶಾಂತಿ ರೂಮ್ನಿಂದ ಆಚೆ ಬರ್ತಾಳೆ. ರೋಹಿಣಿ ಕೂಡ ಮನೆ ಒಳಗಡೆ ಬರ್ತಾಳೆ. ಎಲ್ಲಿಗೆ ಹೋಗಿದ್ದೆ ಗುಂಗ್ರಿ ಅಂತ ಶಾಂತಿ ಕೇಳ್ತಾಳೆ. ಅತ್ತೆ, ಒಂದು ಫಂಕ್ಷನ್ಗೆ ಮೇಕಪ್ ಮಾಡೋದಿತ್ತು, ಅದಕ್ಕೆ ಹೋಗಿದ್ದೆ ಅಂತ ರೋಹಿಣಿ ಹೇಳ್ತಾಳೆ. ಓ, ಎಷ್ಟು ಬಂತು ದುಡ್ಡು ಅಂತ ಶಾಂತಿ ಕೇಳ್ತಾಳೆ. ದುಡ್ಡು ಫಂಕ್ಷನ್ನು ಅತ್ತೆ, ಇಪ್ಪತ್ತೈದು ಸಾವಿರ ಬಂದಿದೆ ಅಂತ ಹೇಳ್ತಾಳೆ ರೋಹಿಣಿ. ಹಾಗಿದ್ರೆ ಆ ದುಡ್ಡನ್ನು ಕೊಡೆ ಇಲ್ಲಿ ಅಂತ ಶಾಂತಿ ಕೇಳ್ತಾಳೆ. ಇಲ್ಲ ಅತ್ತೆ, ಅದು ದೊಡ್ಡ ಮನೆ ಫಂಕ್ಷನ್ ಅಲ್ವಾ, ಅವರು ಅಕೌಂಟ್ಗೆ ಹಾಕ್ತೀನಿ ಅಂತ ಹೇಳಿದ್ದಾರೆ. ಓ ಆಗ ಹಾಗಾದರೆ ಎ ಟಿ ಎಮ್ ಕಾರ್ಡು ನನ್ನ ಹತ್ರನೇ ಇರಲಿ, ಎ ಟಿ ಎಮ್ ಕಾರ್ಡ್ ಕೊಡು ಅಂತ ಶಾಂತಿ ಕೇಳ್ತಾಳೆ. ಅದನ್ನು ಕೇಳಿ ರೋಹಿಣಿ ಶಾಕಿಂದ ಶಾಂತಿನೇ ನೋಡ್ತಿರ್ತಾಳೆ. ಇದನ್ನೆಲ್ಲ ಮೀನಾ ಸೂರ್ಯ ಕೇಳಿಸ್ಕೊಂಡು ಅವರು ಕೂಡ ಶಾಕಿಂದ ಇವರಿಬ್ಬರನ್ನೇ ನೋಡ್ತಿರ್ತಾರೆ. ಲೇ ಮೀನಾ, ಏನೇ ಇವರು ಒಳ್ಳೆ ವಸೂಲ್ ರಾಣಿ ಥರ ಆಗ್ಬಿಟ್ಟಿದ್ದಾರಲ್ಲೇ, ಈ ಪೌಡ್ರ್ ಹತ್ರ ವಸೂಲಿ ಮಾಡ್ಕೊಂಡು ನಿಂತ್ಕೊಬಿಟ್ಟಿದ್ದಾರೆ ಸಕ್ಕರೆ ಅಂತ ಸೂರ್ಯ ಮೀನನ ಹತ್ರ ಹೇಳ್ತಾ ಇರ್ತಾನೆ. ಶಾಂತಿ ರೋಹಿಣ ರೋಹಿಣಿನ ಗದ್ರಿ, ನಿನ್ನನ್ನೇ ಕಣೆ ಕೇಳ್ತಾ ಇರೋದು, ಕೊಡೆ ಕಾರ್ಡನ್ನ ಅಂತ ಶಾಂತಿ ರೇಗಾಡ್ತಾ ಇರ್ತಾಳೆ. ಸರಿ ತಗೊಳ್ಳಿ ಅತ್ತೆ ಅಂತ ಹೇಳಿ ಬ್ಯಾಗ್ನಿಂದ ಕಾರ್ಡನ್ನು ತೆಗೆದುಕೊಡ್ತಾಳೆ ರೋಹಿಣಿ. ಬರೀ ಬಾಳೆ ಎಲೆ ಹಾಕಿ ಊಟ ಮಾಡು ಅಂತಂದರೆ ಮಾಡೋಕ್ಕಾಗುತ್ತೇನೆ ಅಂತ ಶಾಂತಿ ಕೇಳ್ತಾಳೆ. ಇಲ್ಲ ಅತ್ತೆ ಆಗೋದಿಲ್ಲ ಅಂತ ಹೇಳಿ ಹೆದರ್ಕೊಂಡು ಹೇಳ್ತಿರ್ತಾಳೆ ರೋಹಿಣಿ. ಕಾರ್ಡನ್ನು ಕೊಟ್ಬಿಟ್ಟು ಪಿನ್ ಹೇಳಿಲ್ಲ ಅಂದರೆ ಹೇಗೆ, ಪಿನ್ ಹೇಳೆ ಅಂತ ಶಾಂತಿ ಕೇಳ್ತಾಳೆ. ಅದು ನಿಮ್ಮ ಮಗ ಹುಟ್ಟಿರೋ ವರ್ಷ ಅಂತ ರೋಹಿಣಿ ಹೇಳ್ತಾಳೆ. ಮಗ ಅಂದರೆ ನನಗೆ ಮೂರು ಜನ ಮಕ್ಕಳಿದ್ದಾರೆ ಕಣೆ, ಯಾರು ಅಂತ ಸರಿಯಾಗಿ ಹೇಳು ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ ಮೀನಾ, ರೀ ಅತ್ತೆ ನಿಮ್ಮನ್ನು ಕೂಡ ಲೆಕ್ಕಕ್ಕೆ ಸೇರಿಸ್ಕೊಂಡ್ರು. ಲೇ ಮೀನಮ್ಮ, ಸಕ್ಕರೆ ಒಂದು ಫ್ಲೋ ಅಲ್ಲಿ ಹೇಳ್ತಿರ್ತಾರೆ ಅಷ್ಟೇನೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಅತ್ತೆ ನಿಮ್ಮ ದೊಡ್ಡ ಮಗ ಹುಟ್ಟಿರೋ ವರ್ಷ ನಿಮ್ಗೆ ಗೊತ್ತಿದೆಯಾ ಅಂತ ರೋಹಿಣಿ ಕೇಳ್ತಾಳೆ. ನನ್ನ ಮಗ ಹುಟ್ಟಿರೋ ವರ್ಷ ನನಗೆ ಗೊತ್ತಿರಲ್ವೇನೆ ಅಂತ ಹೇಳಿ ಸಕ್ಕರೆ ಹೇಳ್ತಾಳೆ. ಆಗ ರೋಹಿಣಿ ಅದೇ ಪಿನ್ ನಂಬರ್ ಅಂತ ಹೇಳಿ ಬೇಜಾರು ಮಾಡಿಕೊಂಡು ರೂಮ್ಗೆ ರೋಹಿಣಿ ಹೊರಟೋಗ್ತಾಳೆ. ಶಾಂತಿ ಕಾರ್ಡ್ನ ನೋಡ್ಕೊಂಡು ನೋಡ್ಕೊಂಡು ಖುಷಿ ಪಡ್ತಿರ್ತಾಳೆ. ನಂತರ ಮೀನಾ ಸೂರ್ಯ ಇಬ್ಬರು ಮನೆಯಲ್ಲಿ ನಿಂತ್ಕೊಂಡು ಶಾಂತಿ ನೋಡ್ತಿರೋದನ್ನ ನೋಡಿ, ಏ ನಿನಗೆ ಕಾಫಿ ಮಾಡ್ಕೊಂಬಾ ಬಾ ಅಂತ ಹೇಳಿ ಎಷ್ಟೊತ್ತಾಯಿತು ಅಂತ ಹೇಳಿ ಶಾಂತಿ ಮೀನಿನ ಮೇಲೆ ರೇಗ್ತಾಳೆ. ಅತ್ತೆ ನಾನು ಹೋಗ್ತಾ ಇದ್ದೀನಿ, ಇವಾಗ ಮಾಡ್ಕೊಬರ್ತೀನಿ ಅಂತ ಮೀನಾ ಕಿಚನ್ಗೆ ಹೋಗ್ತಾಳೆ. ಏನು ಮೀನಾ, ಈ ಸಕ್ಕರೆ A T M powder A T M ಕಾರ್ಡ್ನೇ ಕಿತ್ಕೊಂಡ್ಬಿಡ್ತಲ್ಲೇ, ಸಕ್ಕರೆ ಫುಲ್ ಫೋರ್ಸ್ನಲ್ಲಿದ್ದಾರೆ ಕಣಮ್ಮ ಅಂತ ಸೂರ್ಯ ಹೇಳ್ತಿರ್ತಾನೆ. ಆದರೂ ರೀ ಅತ್ತೆ ಮಾಡ್ತಿರೋದು ತಪ್ಪಲ್ವಾ ಅಂತ ಮೀನಾ ಹೇಳ್ತಾಳೆ. ಲೇ ಮೀನಮ್ಮ, ಇದೇ ಕಣೆ ಅತ್ತೆ ಪವರು ಅಂದರೆ. ಈ ಪೌಡ್ರು ಕಷ್ಟಪಟ್ಟು ಸಂಪಾದನೆ ಮಾಡೋದು, ಅದನ್ನು ಈ ಸಕ್ಕರೆ ಕಿತ್ಕೊಳ್ಳೋದು. ಅದರಲ್ಲೂ ಇವಾಗ ಅವಳ ಹೆಸರಲ್ಲಿ ಯಾವ ಆಸ್ತಿನೂ ಇಲ್ಲ ಅಂತ ಗೊತ್ತಾಗೋಯ್ತಲ್ಲ, ಅದಕ್ಕಾಗಿಯೇ ಇವರೆಲ್ಲ ಇಷ್ಟೊಂದೆಲ್ಲ ಮಾಡ್ತಿರೋದು. ಇನ್ಮೇಲೆ ಈ ಪೌಡ್ರಿಗೆ ಆವಾಗವಾಗ ಹೊಸ ಟ್ವಿಸ್ಟ್ಗಳೆಲ್ಲ ಬರ್ತಾ ಇರುತ್ತೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಸರಿ ರೀ, ನಾನು ಕಾಫಿ ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ಅಂದರೆ ಅತ್ತೆ ಬೇರೆ ಬೈತಾರೆ ಅಂತ ಹೇಳಿ ಮೀನಾ ಹೋಗ್ತಾಳೆ.
ರೋಹಿಣಿ ರೂಮಿಗೆ ಬಂದು ಕೈಯಲ್ಲಿ ಸಿಕ್ಕಿ ಸಿಕ್ಕಿದ್ದನ್ನೆಲ್ಲ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡು ಎಸಿತಿರ್ತಾಳೆ. ಬರ್ತಾ ಬರ್ತಾ ಯಾಕೋ ಇವ್ರದ್ದು ತುಂಬ ಓವರ್ ಆಯಿತು, ಕಾರ್ಡ್ ಬೇರೆ ಕಿತ್ಕೊಂಡ್ಬಿಟ್ರು, ಹೋದರೆ ಮುಂದೆ ನಾನು ಇಲ್ಲಿರೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಇದಕ್ಕೇನಾದರೂ ಒಂದು ತೀರ್ಮಾನ ಮಾಡ್ಕೊಳೇಬೇಕು ಅಂತ ಹೇಳಿ ರೋಹಿಣಿ ಮನಸ್ಸಿನಲ್ಲಿ ಯೋಚನೆ ಮಾಡ್ತಿರ್ತಾಳೆ. ಆ ಶಾಂತಿ ಕೂತಿರ್ತಾಳೆ. ಮನೋಜ ಬಂದು ಪಕ್ಕದಲ್ಲಿ ಕೂತ್ಕೊತಾನೆ. ಏನೋ ಕೆಲಸ ಎಲ್ಲ ಮುಗೀತೇನೋ ಅಂತ ಶಾಂತಿ ಕೇಳ್ತಾಳೆ. ಹ್ಞೂನಮ್ಮ ಆಯಿತು ಅಂತ ಮನೋಜ ಹೇಳ್ತಾನೆ. ಯಾಕೋ ತುಂಬ ಸುಸ್ತಾಗಿರೋ ಥರ ಇದೆಯಾ ಅಂತ ಶಾಂತಿ ಕೇಳ್ತಾಳೆ. ಕೆಲಸ ಸ್ವಲ್ಪ ಜಾಸ್ತಿ ಇತ್ತಮ್ಮ ಅದಕ್ಕೆ ಅಂತ ಮನೋಜ ಹೇಳ್ತಾನೆ. ಸರಿ ಆಯಿತು, ಅವಳೇನಾದರೂ ಅಂಗಡಿಗೆ ಬಂದಿದ್ಲೇನೋ ಅಂತ ಶಾಂತಿ ಕೇಳ್ತಾಳೆ. ಯಾರ ಬಗ್ಗೆ ಹೇಳ್ತಿದ್ಯಮ್ಮ ಅಂತ ಮನೋಜ ಕೇಳ್ತಾನೆ. ಏನೋ ಗೊತ್ತಿಲ್ಲದೆ ಇರೋ ರೀತಿ ಕೇಳ್ತಾ ಇದೀಯಾ, ಅವಳೇ ಇದ್ದಾಳಲ್ಲ ಗುಂಗ್ರಿ, ಮಲೇಷಿಯಾದವಳು, ಕೋಟೆ ಅಧಿಪತಿ ಮನೆ ಮಗಳು, ನಿನ್ನ ಹೆಂಡತಿ ಬಗ್ಗೆ ಕೇಳಿದೆ ಕಣೋ ಅಂತ ಶಾಂತಿ ಕೇಳ್ತಾಳೆ. ಇಲ್ಲಮ್ಮ ಅವಳು ಬಂದಿಲ್ಲ ಅಂತ ಮನೋಜ ಹೇಳ್ತಾನೆ. ಸರಿ ಆಯಿತು ಹೋಗು ಅಂತ ಶಾಂತಿ ಹೇಳ್ತಾಳೆ. ಮನೋಜ ಎದ್ದು ಹೋಗ್ತಾ ಇರ್ತಾನೆ. ಏ ನನಗೆ ಗೊತ್ತಿಲ್ಲದೆ ಇರೋ ರೀತಿ ಏನಾದರೂ ಆಚೆ ಮೀಟ್ ಮಾಡ್ತಾ ಇದೆಯೇನೋ ಅವಳನ್ನ ಅಂತ ಕೇಳ್ತಾಳೆ. ಅಮ್ಮ ಶೋರೂಮಲ್ಲಿರೋ ಕೆಲಸ ಮಾಡೋದಕ್ಕೇ ನನಗೆ ಟೈಮ್ ಇಲ್ಲಮ್ಮ ಅಂತ ಮನೋಜ ಹೇಳ್ತಾನೆ. ಹೇ ಮನೋಜ ನಿಜ ಹೇಳು ಅಂತ ಶಾಂತಿ ಕೇಳ್ತಾಳೆ. ನಿಜವಾಗ್ಲೂ ಇಲ್ಲಮ್ಮ, ಅವಳನ್ನ ಅವಳನ್ನ ನಾನು ನೋಡೇ ಇಲ್ಲ ಅಂತ ಮನೋಜ ಹೇಳ್ತಾನೆ. ನನಗೆ ಗೊತ್ತಿಲ್ಲದೆ ಇರೋ ಥರ ಏನಾದರೂ ನೀವು ಹೋಗಿ ಆಚೆ ಮೀಟ್ ಮಾಡ್ಕೊ ಮಾಡಿದ್ರೋ ನೀನು ಅವಳ ಜೀವನದಲ್ಲಿ ಯಾವತ್ತೂ ಇರಬಾರ್ದು, ಆ ರೀತಿ ಮಾಡಿಬಿಡ್ತೀನಿ ಅಂತ ವಾರ್ನಿಂಗ್ ಕೊಡ್ತಾಳೆ ಶಾಂತಿ ಮನೋಜನ್ಗೆ. ಅದರಿಂದ ಮನೋಜ ಭಯ ಪಟ್ಕೊಂಡು ರೂಮ್ ಒಳಗಡೆ ಏನು ಮಾತಾಡದೆ ಹೊರಟೋಗ್ತಾನೆ. ರೋಹಿಣಿ ನಿಮ್ಮ ಹತ್ರ ಮಾತಾಡಬೇಕು ಮನೋಜ್ ಅಂತ ಹೇಳಿದಾಗ ಮನೋಜ ಏನು ಮಾತಾಡದೆ ಅವನ ಪಾಡಿಗೆ ಅವನು ಕೆಲಸ ಮಾಡ್ತಿರ್ತಾನೆ. ಇಲ್ಲೇನು ನಡೀತಿದೆ ಅಂತ ನಿಮಗೆ ಚೆನ್ನಾಗಿ ಗೊತ್ತು ತಾನೇ, ಎಲ್ಲನೂ ನೋಡಿ ನೋಡಿರೋ ನೋಡಿಲ್ದಿದ್ದವ್ರ ಥರ ಇದ್ದೀರಲ್ಲ, ಯಾಕೆ ಈ ರೀತಿ ಮಾಡ್ತಿದ್ದೀರಾ ಮನೋಜ್ ಅಂತ ಹೇಳಿ ಕೇಳ್ತಾಳೆ ರೋಹಿಣಿ. ನಿನ್ನಷ್ಟು ಮಟ್ಟಿಗೆ ನನಗೆ ಆ್ಯಕ್ಟಿಂಗ್ ಮಾಡೋದಕ್ಕೆ ಬರೋದಿಲ್ಲಮ್ಮ ಅಂತ ಮನೋಜ ಹೇಳ್ತಾನೆ. ನನ್ನನ್ನು ನೀವು ಅರ್ಥನೇ ಮಾಡ್ಕೊತಾ ಇಲ್ವಲ್ಲ, ಇದೆಲ್ಲ ನಾನು ಯಾಕೆ ಮಾಡಿದೆ, ನಾನು ಯಾಕೆ ಸುಳ್ಳು ಹೇಳ್ದೆ ಅಂತ ಹೇಳ್ತಿದ್ರು ಕೂಡ ನಿಮಗೆಲ್ಲ ಅರ್ಥನೇ ಆಗ್ತಿಲ್ಲ. ಆಯಿತು ಬಿಡಿ, ಇವತ್ತೇನು ನಡೀತು ನಿಮಗೆ ಗೊತ್ತಿದೆಯಾ? ರೋಹಿಣಿ ಮನೇಲಿ ನಡೆದಿರೋ ವಿಚಾರನೆಲ್ಲ ಹೇಳ್ತಾಳೆ. ಮನೋಜ್, ನಿಮ್ಮಮ್ಮ ಯಾಕೆ ನನ್ನ ಎ ಟಿ ಎಮ್ ತಗೋಬೇಕು, ನಿಮ್ಮನ್ನೇ ಕೇಳ್ತಾ ಇರೋದು ಹೇಳಿ ಅಂತ ರೋಹಿಣಿ ಕೇಳ್ತಾಳೆ. ಈ ಮನೇಲಿ ಎಷ್ಟೋ ತಪ್ಪನ್ನು ಮಾಡಿರೋರು ಇಲ್ಲೇ ಇದ್ದಾರೆ, ಅಂಥದ್ರಲ್ಲಿ ಇದೇನು ತಪ್ಪೇನು ಅಂತ ಅನ್ನಿಸ್ತಾ ಇಲ್ಲ ನನಗೆ. ನಮ್ಮಮ್ಮ ಏನು ಹೇಳ್ ಏನೇ ಮಾಡಿದ್ರೂ ಕರೆಕ್ಟಾಗೇ ಇರುತ್ತೆ ಅಂತ ಹೇಳ್ತಾನೆ ಮನೋಜ. ಆಗ ರೋಹಿಣಿ ಇದ್ರ ಬಗ್ಗೆನೇ ನೆನೆಸ್ಕೊಂಡು ಅಳ್ತಿರ್ತಾಳೆ. ನಡೆದಿರೋ ವಿಚಾರನೆಲ್ಲ ಶ್ರುತಿ ಮತ್ತು ರವಿಗೆ ಸೂರ್ಯ ಮತ್ತು ಮೀನಾ ಹೇಳ್ತಾ ಇರ್ತಾರೆ. ಯಾಕೋ ಅಮ್ಮ ಈ ರೀತಿ ಎಲ್ಲ ಮಾಡಿದ್ರು ಅಂತ ರವಿ ಕೇಳಿದಾಗ, ಇದ್ರಲ್ಲಿ ನಾವೇನೋ ಮಾಡೋಕ್ಕಾಗುತ್ತೆ? ನಿನ್ನ ಫೋನ್ನಲ್ಲಿ ಫೋನ್ ಮಾಡಿ ಆ ಪೆಂಗನ್ನ ಈತ್ ಇಲ್ಲಿಗೆ ಬರೋದಕ್ಕೆ ಹೇಳು ಅಂತ ಸೂರ್ಯ ಹೇಳ್ತಾನೆ. ಅತ್ತೆ ಈ ಥರ ಎಲ್ಲ ಮಾಡಿದ್ರು ಅಂತ ನಾನು ಎಕ್ಸ್ಪೆಕ್ಟ್ ಮಾಡೋದಕ್ಕೂ ಆಗ್ತಿಲ್ಲ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ರವಿ ಮನೋಜನ್ಗೆ ಕಾಲ್ ಮಾಡಿ ಆಚೆ ಬರೋದಕ್ಕೆ ಹೇಳ್ತಾನೆ. ಆಗ ಮನೋಜ ಆಚೆ ಕಡೆ ಬರ್ತಾನೆ. ಲೇ ಏನ್ರೋ ನಿಮ್ಮದು, ನನ್ನನ್ನು ಯಾಕೋ ಆಚೆ ಕರೆದ್ರಿ ಅಂತ ಮನೋಜ ಕೇಳ್ತಾನೆ. ಏನೋ ಅಮ್ಮ ಮಾಡಿದ ಸರೇನೇನೋ, ಅದಕ್ಕೆ ಎ ಟಿ ಎಮ್ ಕಾರ್ಡನ್ನ ಅಮ್ಮನ ಅಮ್ಮ ಕಿತ್ಕಿ ಕಿತ್ತಿ ಇಟ್ಕೊಂಡಿದ್ದಾರೆ ಕಣೋ, ಅದ್ರ ಬಗ್ಗೆ ನೀವು ಕೇಳಿ ನೀನು ಕೇಳಬಾರ್ದಾ ಅಂತ ರವಿ ಕೇಳ್ತಾನೆ. ಅದಕ್ಕೆ ನಾನೇನೋ ಮಾಡೋಕ್ಕಾಗುತ್ತೆ ಅಂತ ಮನೋಜ ಹೇಳ್ತಾನೆ. ಲೇ ಪೆಂಗ್ಯ, ಇದ್ರ ಬಗ್ಗೆ ನೀನೇ ಕಣೋ ಸಕ್ಕರೆ ಹತ್ರ ಮಾತಾಡೋದು ಮಾತಾಡಬೇಕಾಗಿರೋದು. ಯಾಕಮ್ಮ ಈ ರೀತಿ ಮಾತಾಡ್ತಾ ಇದೆಯಾ? ಅವ್ರವ್ರು ಸಂಪಾದನೆ ಮಾಡ್ತಾ ಇರೋ ದುಡ್ಡು ಅವ್ರಿಗೇನೆ, ಹಾಗೆ ನೀನು ಯಾಕೆ ಬೇರೆಯವ್ರ ದುಡ್ಡಿಗೆಲ್ಲ ಆಸೆ ಪಡ್ತಾ ಇದೀಯಾ ಅಂತ ನೀನೇ ಕೇಳ್ಬೇಕು ಕಣೋ ಅಂತ ಸೂರ್ಯ ಹೇಳ್ತಿರ್ತಾನೆ. ಏನೋ ಯಾವತ್ತೂ ಇಲ್ದಿರೋ ಇರೋದು ಇವತ್ತು ಅವಳ ಮೇಲೆ ಪ್ರೀತಿ ದಿಢೀರಂತ ಪ್ರೀತಿ ತೋರಿಸ್ತಾ ಇದೀಯಾ ಅಂತ ಹೇಳ್ತಾನೆ ಮನೋಜ. ನೋಡೋ, ನಾನು ನ್ಯಾಯವಾಗಿ ಮಾತಾಡ್ತಾ ಇದ್ದೀನಿ ಅಷ್ಟೇ, ನಾನು ಪೌಡ್ರಿಗೋಸ್ಕರ ಮಾತಾಡ್ತಾ ಇಲ್ಲ. ಆ ಜಾಗದಲ್ಲಿ ಬೇರೆ ಯಾರಿದ್ದಿದ್ರೂ ಕೂಡ ನಾನು ಅದನ್ನೇ ಮಾತಾಡ್ತಾ ಇದ್ದೆ ಅಂತ ಸೂರ್ಯ ಹೇಳ್ತಾನೆ. ಹೌದು, ಸೂರ್ಯ ಅವರು ಹೇಳೋದ್ರಲ್ಲೂ ನ್ಯಾಯ ಇದೆ. ನಾವು ಸಂಪಾದನೆ ಮಾಡೋದ್ರಲ್ಲಿ ನಮಗೆ ಮಾತ್ರ ರೈಟ್ಸ್ ಇರೋದ್ರು, ಅತ್ತೆ ಯಾಕಾಗಿ ಮಾಡಬೇಕು? ನಾನಾಗಿದ್ದಿದ್ರೆ ಕೊಡ್ತಾನೆ ಇರಲಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ನಾನು ಅಷ್ಟೇ ಆ ರೀತಿ ಆಗೋದಕ್ಕೆ ಬಿಡ್ತಾ ಇರಲಿಲ್ಲ. ಆ ರೀತಿ ಕೇಳಿದರೂ ಕೂಡ ಯಾಕಮ್ಮ ಕೇಳ್ತಾ ಇದೀಯಾ ಅಂತ ಕೇಳ್ತಿದ್ದೆ. ಸರಿ ಹೋಗಲಿ, ಅಮ್ಮ ಇದ್ರ ಬಗ್ಗೆ ನಿನ್ಗೇನಾದರೂ ಹೇಳಿದ್ರೇನೋ ಅಂತ ರವಿ ಕೇಳ್ತಾನೆ. ಯಾವುದ್ರ ಬಗ್ಗೆ ಅಂತ ಮನೋಜ ಕೇಳ್ತಾನೆ. ಅದೇ ಕಣೋ, ಈ ಎ ಟಿ ಎಮ್ ಕಾರ್ಡ್ ತಗೊಂಡ್ರಲ್ಲ ಅದ್ರ ಬಗ್ಗೆ. ಸಕ್ಕರೆ ಏನಾದರೂ ನಿನ್ನ ಹತ್ರ ಮೊದಲೇ ಹೇಳಿದ್ರ ಅಂತ ಸೂರ್ಯ ಕೇಳ್ತಾನೆ. ಮನೋಜ ಯೋಚನೆ ಮಾಡ್ತಿರ್ತಾನೆ. ನೋಡಿ, ಇದೆಲ್ಲ ತುಂಬಾ ತಪ್ಪು. ಒಬ್ಬರು ಸಂಪಾದನೆ ಮಾಡೋದ್ರನ್ನ ಆ ರೀತಿ ಎಲ್ಲ ಕೇಳಬಾರ್ದು. ಅವ್ರಿಗೇನಾದರೂ ಬೇಕಿತ್ತು ಅಂದರೆ ಕೇಳಿ ಇಸ್ಕೋಬೇಕು, ಬೇಡ ಅಂತ ಹೇಳಲ್ಲ. ಈ ರೀತಿ ಕಾರ್ಡನ್ನೆಲ್ಲ ಕಿತ್ತಿಟ್ಕೊಳ್ಳೋದು ತುಂಬಾ ತಪ್ಪು ಅಂತ ಮೀನಾ ಹೇಳ್ತಿರ್ತಾಳೆ. ಆಗ ಮನೋಜ ಮೀನನ ಮುಖನೇ ನೋಡ್ತಿರ್ತಾನೆ. ಏನೋ ಹಂಗೆ ನೋಡ್ತಾ ಇದೀಯಾ ಪೆಂಗ್ಯಾ, ನೀವೆಲ್ಲ ನನ್ನ ಬಗ್ಗೆ ಮಾತಾಡೋ ರೀತಿ ಆಗ್ಬಿಟ್ರಲ್ಲ ಅಂತ ನೋಡ್ತಿದೀಯಾ? ನನಗೆ ಗೊತ್ತು ಕಣೋ ನಿನ್ನ ಮನಸ್ಸಿನಲ್ಲಿ ಏನೇನು ಅನ್ಕೊತಾ ಇದೀಯ ಅಂತ. ನಿನ್ನ ಒಳ್ಳೇದಕ್ಕೋಸ್ಕರ ಹೇಳ್ತಾ ಇದ್ದೀವಿ ಅಂತ ಸೂರ್ಯ ಹೇಳ್ತಾನೆ. ಯಾರು ನೀನು ನನಗೋಸ್ಕರ ಹೇಳ್ತಿದೀಯಾ? ಹೋಗಲ್ಲೋ, ನಿನ್ನ ಮಾತನ್ನೆಲ್ಲ ನಂಬೋದಕ್ಕಾಗುತ್ತಾ ಅಂತ ಮನೋಜ ಹೇಳ್ತಾನೆ. ಲೋ, ನಿನ್ನ ಬಗ್ಗೆ ಕನ್ಸರ್ನ್ ಇರೋದಕ್ಕೆ ಕಣೋ ಇಷ್ಟೊತ್ತವರೆಗೂ ನಿನ್ನ ಕರೆದು ಮಾತಾಡಿಸ್ತಿರೋದು. ಅಮ್ಮ ಅತ್ತಿಗೆ ಮೇಲೆ ಇರೋ ಕೋಪದಲ್ಲಿ ಈ ರೀತಿ ಮಾಡ್ತಾ ಇದ್ದಾರೆ ಕಣೋ. ಈ ಟೈಮಲ್ಲಿ ನೀನೇ ಅಲ್ವೇನೋ ಸಪೋರ್ಟ್ ಮಾಡಬೇಕಾಗಿರೋದು ಅವ್ರಿಗೆ ಅಂತ ರವಿ ಹೇಳ್ತಾನೆ. ಎಲ್ಲರೂ ಹೇಳಿದ್ರು ಕೂಡ ಮನೋಜ ಕೇಳೋ ಪರಿಸ್ಥಿತಿಯಲ್ಲಿ ಇರೋದಿಲ್ಲ.
ನೋಡ್ರೋ, ಇದರಲ್ಲಿ ನಾನು ಮಾತಾಡೋ ಅಂಥದ್ದು ಏನೂ ಇಲ್ಲ. ಅಮ್ಮನಿಗೆ ಏನು ಅನಿಸಿತ್ತೋ ಏನೋ ಯಾರಿಗೆ ಗೊತ್ತು, ಅದಕ್ಕೆ ಅವರು ತೆಗೆದಿಟ್ಕೊಂಡಿದ್ದಾರೆ. ಅದಕ್ಕೇನಾದರೂ ಕಾರಣ ಇದ್ದೇ ಇರುತ್ತೆ ಅಂತ ಮನೋಜ ಹೇಳ್ತಿರ್ತಾನೆ. ಅದಕ್ಕೆ ಮೇಲೆ ಅಮ್ಮನಿಗೆ ಕೋಪ ಇದೆ ಕಣೋ, ಅದಕ್ಕೆ ಕಾರ್ಡನ್ನು ತೆಗೆದಿಟ್ಕೊಂಡಿದ್ದಾರೆ. ಒಂದು ಹುಡುಗಿ ಓದಿ ಸ್ವತಂತ್ರವಾಗಿ ಕೆಲ್ಸಕ್ಕೆ ಹೋಗ್ತಿದ್ದಾಳೆ ಅಂತಂದರೆ ಅವಳಿಗೆ ಫೈನಾನ್ಷಿಯಲಿ ಸಪೋರ್ಟ್ ಇರಬೇಕು ಅಂತ, ಆ ರೀತಿ ಸಂಪಾದನೆ ಮಾಡ್ತಿರೋದ್ರನ್ನೆಲ್ಲ ಕಿತ್ತಿಟ್ಕೋಬೇಕು ಅಂತ ತಪ್ಪು ಕಣೋ ಅಂತ ರವಿ ಹೇಳ್ತಿರ್ತಾನೆ. ಒಂದು ಹೆಣ್ಣಿಗೆ ಇನ್ನೊಂದು ಹೆಣ್ಣೆ ಶತ್ರು ಅನ್ನೋದು ಇದಕ್ಕೆ ಅನಿಸುತ್ತೆ ಅಂತ ಶ್ರುತಿ ಹೇಳ್ತಿರ್ತಾಳೆ. ಶ್ರುತಿ, ನಮ್ಮಲ್ಲಿ ಯಾವಾಗಲೂ ಹೀಗೇನೆ, ಗಂಡು ಮಕ್ಕಳು ಒಂದು ರೀತಿ ಹೆಂಡ್ತಿರ್ಗೆ ಸಪೋರ್ಟ್ ಮಾಡ್ತಾರೆ, ಆದರೆ ಒಂದು ಹೆಣ್ಣು ಬೆಳೆಯೋದನ್ನ ಇಂದ ಇನ್ನೊಂದು ಹೆಣ್ಣು ಸಹಿಸೋದಿಲ್ಲ, ಅವರನ್ನು ಬೆಳೆಯೋದಕ್ಕೆ ಕೂಡ ಬಿಡೋದಿಲ್ಲ ಅಂತ ಮೀನಾ ಹೇಳ್ತಿರ್ತಾಳೆ. ಹಾಂ, ಅದರಲ್ಲಂತೂ ಅತ್ತೆ ಆಗಿದ್ದರೆ ಮಾತಾಡೋಂಗೆ ಇಲ್ಲ. ಸೊಸೆ ಏನೇ ಮಾಡಿದರೂ ಅದರಲ್ಲಿ ತಪ್ಪು ಹುಡುಕ್ತಾ ಇರ್ತಾರೆ. ಅದು ಅಲ್ಲದೆ ದುಡ್ಡಿರೋ ಈ ಪೌಡ್ರು ದುಡ್ಡಿರೋ ಮನೆ ಮಗಳು ಅಲ್ವಲ್ಲ ಅಂತ ಸೂರ್ಯ ಹೇಳ್ತಿರ್ತಾನೆ. ಲೋ ಮನೋಜ, ಅಮ್ಮನ ಹತ್ರ ಮಾತಾಡೋ ಅಂತ ರವಿ ಹೇಳ್ತಾನೆ. ನಾನೋಗಿ ಅಮ್ಮನ ಹತ್ರ ಮಾತಾಡಿದ ತಕ್ಷಣ ಅಮ್ಮ ಏನು ಒಪ್ಕೊಬಿಡ್ತಾರಾ, ಆಮೇಲೆ ನನ್ನೇ ಬೈತಾರೆ ಅಂತ ಮನೋಜ ಹೇಳ್ತಾನೆ. ನಾವಾದರೂ ಹೋಗಿ ಅಮ್ಮನ ಹತ್ರ ಮಾತಾಡೋಣ ಅಂತ ರವಿ ಹೇಳ್ತಾನೆ. ಇಲ್ಲ ರವಿ, ನಾವು ಯಾರು ಹೇಳಿದ್ರು ಅತ್ತೆ ಕೇಳೋದಿಲ್ಲ ಅಂತ ಮೀನಾ ಹೇಳ್ತಿರ್ತಾಳೆ. ರೀ, ಈ ವಿಷಯನ ಮಾವನಿಗೆ ತಿಳಿಸೋದು ನಾವು ಒಳ್ಳೇದು ಅಂತ ಹೇಳ್ತಿರ್ತಾಳೆ ಮೀನಾ. ಮಾವನಿಗೆ ಗೊತ್ತಾದರೆ ಅತ್ತೆಗೆ ಈ ರೀತಿ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾಳೆ ಮೀನಾ. ಕರೆಕ್ಟಾಗಿ ಹೇಳ್ದೆ ಮೀನಾ, ನಾವು ಹೋಗಿ ಮಾತಾಡಿದ್ರೆ ಸಕ್ಕರೆ ಹತ್ರ ಕೇಳೋದಿಲ್ಲ ಅಂತ ಸೂರ್ಯ ಹೇಳ್ತಿರ್ತಾನೆ. ನೋಡೋ ಪೆಂಗ್ಯ, ನೀನೇ ಹೋಗಿ ಸಕ್ಕರೆ ಹತ್ರ ಮಾತಾಡೋ, ಇಲ್ಲಾಂದರೆ ಹೋಗಿ ಅಪ್ಪನ ಹತ್ರ ಹೇಳ್ಬಿಡು. ಮನೋಜ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾನೆ. ಲೋ ಮನೋಜ, ನಿನ್ನ ಹತ್ರ ಕಣೆ ಮಾ ಕಣೋ ಮಾತಾಡ್ತಾ ಇರೋದು. ನೋಡೋ ಸೂರ್ಯ, ಏನಾದರೂ ಕೇಳಿದ್ರೆ ಉತ್ತರ ಕೊಡ್ತಾನೇನೋ ಇವನು, ಹೇಗೆ ನಿಂತಿದ್ದಾನೆ ನೋಡು ಅಂತ ರವಿ ಹೇಳ್ತಿರ್ತಾನೆ. ಮನೋಜ ಯೋಚನೆ ಮಾಡಿಕೊಂಡೇ ನಿಂತಿರ್ತಾನೆ. ಹಾಂ, ನನಗಿವಾಗ ಅರ್ಥ ಆಯಿತು, ನೀವೆಲ್ಲರೂ ಸೇರಿ ನನಗೇನು ಹೇಳಬೇಕು ಅಂತ ಇದ್ದೀರಾ ಅಂತ ನನಗಿವಾಗ ಅರ್ಥ ಆಯಿತು. ಹಬ್ಬ ಅರ್ಥ ಆಯಿತು ತಾನೇ, ನಿನಗೆ ಅರ್ಥ ಆದರೆ ಸಾಕು, ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ಮಾಡು ಅಂತ ರವಿ ಹೇಳ್ತಿರ್ತಾನೆ. ಲೋ ರವಿಗ, ನೀನೇನು ಹೇಳ್ಬೇಡ ಸುಮ್ಮನೆ ರಪ್ಪ, ಅವನು ಹೇಳೋದು ಏನೋ ವಿಚಿತ್ರವಾಗಿ ಅನಿಸ್ತಾ ಇದೆ. ಆ ಪೆಂಗಿಂಗೆ ಯಾವ ರೀತಿ ಏನು ಅರ್ಥ ಆಯಿತು ಅಂತ ಯಾರಿಗೆ ಗೊತ್ತು, ಮೊದಲು ಅವನನ್ನೇ ಕೇಳು ಅಂತ ಸೂರ್ಯ ಹೇಳ್ತಿರ್ತಾನೆ. ಏ ಏನೋ ಅರ್ಥ ಆಯಿತು ನಿನಗಂತ ರವಿ ಕೇಳ್ತಾನೆ. ಅದೇ ಕಣೋ, ನನ್ನ ಮತ್ತು ಅಮ್ಮನ ಮಧ್ಯೆ ಜಗಳ ತಂದಿಟ್ಟು ನಾವು ಜಗಳ ಆಡಬೇಕು, ಹಾಗೆ ನೀವೆಲ್ಲ ಖುಷಿ ಖುಷಿ ಆಗಿರಬೇಕು. ಅಮ್ಮ ನನ್ನ ಮೇಲೆ ಇಟ್ಟಿರೋ ಪ್ರೀತಿ ಹಾಳಾಗೋಗ್ಬಿಡ್ಬೇಕು, ಅದೇ ತಾನೇ ನಿಮ್ಮ ಪ್ಲ್ಯಾನು ಅಂತ ಮನೋಜ ಹೇಳ್ತಾನೆ. ನೋಡ್ರಪ್ಪ, ಬೇಕಿತ್ತ ನಮಗಿದೆಲ್ಲ? ಈ ನಾಯಿನ ತಗೊಂಡೋಗಿ ಸಿಂಹಾಸನದ ಮೇಲೆ ಕೂರಿಸಿದ್ರು ಅದು ಬಾಲ ಅಲ್ಲಾಡ್ಸೋದನ್ನು ಬಿಡೋದಿಲ್ವಂತೆ. ಹಾಗೆ ಕೆಲವ್ರ ಬುದ್ಧಿ ಕೂಡ ಹುಟ್ತಾನೆ ಬಂದ್ಬಿಡುತ್ತೆ, ಅದು ಬದಲಾಗೋದೇ ಇಲ್ಲ ಬದಲಾಗೋದೇ ಇಲ್ಲ ಅಂತ ಸೂರ್ಯ ಹೇಳ್ತಿರ್ತಾನೆ. ಅಲ್ಲ ಕಣೋ, ನಾವು ಪಾಪ ರೋಹಿಣಿ ಅತ್ತಿಗೆ ಅಂತ ಮಾತಾಡ್ತಾ ಇದ್ರೆ ನೀನು ಯಾಕೋ ಈ ರೀತಿ ಎಲ್ಲ ಮಾತಾಡ್ತಾ ಇದೀಯಾ ಅಂತ ರವಿ ಹೇಳ್ತಾನೆ. ನೀವ್ಯಾರು ಪಾಪ ಪುಣ್ಯ ಅಂತ ಯಾರ ಬಗ್ಗೆನೂ ಯೋಚನೆ ಮಾಡಬೇಡಿ. ಅಮ್ಮ ಏನಾದರೂ ಮಾಡಿದ್ದಾರೆ ಅಂದರೆ ಅದು ಕರೆಕ್ಟಾಗೇ ಇರುತ್ತೆ. ನಾನು ಅಮ್ಮನ ಹತ್ರ ಹೋಗಿ ಕಾರಣ ಎಲ್ಲ ಕೇಳೋದಿಲ್ಲ, ಹಾಗೆ ನಾನು ಅಮ್ಮನ ಹತ್ರ ಈ ವಿಷಯನ ಮಾತಾಡೋದಿಲ್ಲ ಅಂತ ಮನೋಜ ಹೇಳ್ತಾನೆ. ಏ, ನೀನು ಓದಿರೋ ಮುಟ್ಟಾಳ ಕಣೋ ನೀನು, ನೀನು ಬದಲಾಗೋದೇ ಇಲ್ಲ. ನನ್ನ ಮುಂದೆ ಹೀಗೆ ನಿಂತಿದ್ರೆ ತಲೆ ಚೆಚ್ಚಾಕ್ಬಿಡ್ತೀನಿ, ಹೋಗೋ ಇಲ್ಲಿಂದ ಅಂತ ಸೂರ್ಯ ಬೈತಾನೆ. ಮನೋಜ ಕೋಪ ಮಾಡಿಕೊಂಡು ಹೋಗ್ತಾ ಹಿಂದೆ ಹಿಂದೆ ತಿರುಗಿ ಸೂರ್ಯನ ನೋಡ್ತಾ ಇರ್ತಾನೆ. ಏ, ಯಾಕೋ ತಿರುಗಿ ತಿರುಗಿ ನೋಡ್ತಾ ಇದೀಯಾ? ನನಗಿರೋ ಕೋಪಕ್ಕೆ ಹಂಗೆ ತಲೆಕಾಯಿನ ಒಡೆದಾಕ್ಬಿಡ್ತೀನಿ, ಹೋಗೋ ತಿರುಗಿ ನೋಡಿದೆ ಅಂತ ಇಟ್ಕೆ ಕಾಲನ್ನ ಎತ್ಕೊತಾನೆ ಸೂರ್ಯ. ಮನೋಜ ಓಡೋಗ್ಬಿಡ್ತಾನೆ. ರವಿ, ನನಗೊಂದು ವಿಷಯ ಅರ್ಥ ಆಗ್ತಾ ಇಲ್ಲ, ಈ ಮನೋಜ್ ಅವ್ರನ್ನೇನಾದರೂ ಅಡಾಪ್ಟ್ ಮಾಡಿಕೊಂಡು ಮನೆಗೆ ಕರ್ಕೊಬಂದಿದ್ದೀರಾ ಅಂತ ಶ್ರುತಿ ಕೇಳ್ತಾಳೆ. ಏ ಶ್ರುತಿ, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದೀಯಾ ಅಂತ ರವಿ ಕೇಳ್ತಾನೆ. ನಿನ್ನ ಮತ್ತು ಸೂರ್ಯ ಕ್ಯಾರೆಕ್ಟ್ರಿಗೆ ಸಿಮಿಲಾರಿಟಿ ಇದೆ, ಇವ್ರ್ಯಾಕೆ ಈ ರೀತಿ ಇದ್ದಾರೆ, ಹೇಗೆಲ್ಲ ಮಾತಾಡ್ಕೊಂಡು ಹೋಗ್ತಿದ್ದಾರೆ ನೋಡಿ ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ಶ್ರುತಿ, ಅವನು ಯಾವಾಗಲೂ ಹಿಂಗೇನೆ, ಅಮ್ಮನ ಮುದ್ದಿನ ಮಗ ಅವನು, ಯಾವತ್ತೂ ಅವ್ರ ವಿರುದ್ಧ ಮಾತಾಡಲೇ ಇಲ್ಲ ಇವನು. ಇವನನ್ನು ಕರೆದು ಬುದ್ಧಿ ಹೇಳಿದ್ವಲ್ಲ ನಾವು, ನಮಗೆ ಬುದ್ಧಿ ಇಲ್ಲ ಅಂತ ಹೇಳಿ ರವಿ ಶ್ರುತಿ ಹೊರಟೋಗ್ತಾರೆ. ಆಗ ಸೂರ್ಯ ಯೋಚನೆ ಮಾಡಿಕೊಂಡು, ಇಷ್ಟೊತ್ತು ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡ್ತಿದ್ದೆ, ಎಲ್ಲ ನಿನ್ನಿಂದಾನೇ ಆಗಿದ್ದು, ಅವನನ್ನು ಕರೆದು ಮಾತಾಡೋ ಅಂತ ಹೇಳ್ದೆ, ನೋಡ್ದ ಇವಾಗ ಏನಾಯಿತು ಅಂತ ಹೇಳಿ ಅಂತ ಸೂರ್ಯ ಮೀನಾನ ಬೈತಾ ಇರ್ತಾನೆ. ರೀ ಒಂದು ವಿಷಯ ರೀ ಅಂತ ಮೀನಾ ಹೇಳ್ತಾಳೆ. ಏನದು ಅಂತ ಸೂರ್ಯ ಕೇಳ್ತಾನೆ. ನನ್ನ ಎ ಟಿ ಎಮ್ ಕಾರ್ಡನ್ನು ನಾನು ನಿಮ್ಮ ಹತ್ರ ಕೊಟ್ಬಿಡ್ತೀನಿ ರೀ, ನಿಮ್ಮ ಹತ್ರನೇ ಇಟ್ಕೊಳ್ರಿ ಅಂತ ಮೀನಾ ಹೇಳ್ತಾಳೆ. ನಿನ್ನ ಎ ಟಿ ಎಮ್ ಕಾರ್ಡು ನನಗೇಕೆ ಕೊಡ್ತೀಯ ಅಂತ ಸೂರ್ಯ ಕೇಳ್ತಾನೆ. ಅದು ಆಗಲ್ಲ ರೀ, ಇವತ್ತು ರೋಹಿಣಿಯವ್ರ ಹತ್ರ ಅತ್ತೆ ಕೇಳ್ದಾಗೆ ನಾಳೆ ನನ್ನ ಹತ್ರನೂ ಕೇಳಿದ್ರೆ ಅಂತ, ಅದಕ್ಕೆ ಸುಮ್ಮನೆ ಯಾಕೆ ಬೇಕು, ನಿಮ್ಮ ಹತ್ರನೇ ಕೊಟ್ಬಿಡ್ತೀನಿ ನನ್ನ ಎ ಟಿ ಎಮ್ ಕಾರ್ಡು, ಕೇಳಿದ್ರೆ ಕೊಡೋದಕ್ಕಾಗೋದಿಲ್ಲ ಅಂತ ಹೇಳಿ. ಅದರಲ್ಲೂ ಆ ಪೌಡ್ರು ಸುಳ್ಳೇಳಿ ಸಿಕ್ಕಾಕೊಂಡಿದ್ರಿಂದ ಎ ಟಿ ಎಮ್ ಕೇಳಿದ ತಕ್ಷಣ ಕೊಟ್ಬಿಟ್ರು. ಅಕಸ್ಮಾತ್ ಸಿಕ್ಕಾಕೊಂಡಿಲ್ಲ ಅಂತಂದರೆ ಸಕ್ಕರೆ ಕೈಲಿ ಎ ಟಿ ಎಮ್ ಕಾರ್ಡ್ ಕೊಡ್ತಿದ್ಲ ಆ ಪೌಡ್ರು ಅಂತ ಸೂರ್ಯ ಕೇಳ್ತಾನೆ.
ಹೌದು ರೀ, ಅದು ನಿಜನೇ. ಆದರೆ ಅತ್ತೆ ಏನು ಮಾಡ್ತಿದ್ದಾರೋ ಏನು ಮಾಡ್ತಾರೋ ಅಂತ ಗೊತ್ತಾಗ್ತಾ ಇಲ್ಲ. ನನ್ನ ಹತ್ರನೂ ಕೇಳೋದಕ್ಕೆ ಚಾನ್ಸ್ ಇದೆ ಅಲ್ವೇನ್ರಿ ಅಂತ ಮೀನಾ ಹೇಳ್ತಿರ್ತಾಳೆ. ನೀನು ಹೇಳೋದು ಕರೆಕ್ಟೇ, ಅವ್ರು ದಿಢೀರಂತ ಕೇಳಿದ್ರೆ ನೀನೇನು ಮಾಡ್ತೀಯ ಹೇಳು? ಈಗಾಗಲೇ ದೊಡ್ಡ ಸೊಸೆ ಹತ್ರ ಎ ಟಿ ಎಮ್ ತಗೊಂಡಿದ್ದೀನಿ, ಇನ್ನಿಬ್ಬರು ಸೊಸೆ ಹತ್ರನೂ ತಗೋಬಿಟ್ಟು ಎ ಟಿ ಎಮ್ ಕಾರ್ಡ್ ತಗೋಬೋದು ಅಂತ ಯೋಚನೆ ಬಂದರೆ ಬಂದರೂ ಬರ್ಬೋದು. ಆದರೆ ಆ ಮೋಟ್ ಮಿಠಾಯಿ ಐತಲ್ಲ, ಅದ್ರ ಹತ್ರ ಸಕ್ಕರೆದೇನೂ ನಡೆಯೋದಿಲ್ಲ ಕಣೆ. ಅದೆಲ್ಲ ಸಕ್ಕರೆಗೆ ಚೆನ್ನಾಗೇ ಗೊತ್ತಿದೆ. ಸರಿ, ಒಂದು ಕೆಲಸ ಮಾಡು, ನೀನು ಎ ಟಿ ಎಮ್ ಕಾರ್ಡ್ ನನ್ನ ಹತ್ರ ಕೊಟ್ಬಿಡು ಅಂತ ಸೂರ್ಯ ಹೇಳ್ತಾನೆ. ಹಾಂ, ಏನ್ರಿ ಹೇಳ್ತಿದ್ದೀರಾ? ಈಗ ತಾನೇ ಬೇಡ ಅಂತ ಹೇಳಿದ್ರಿ ಅಂತ ಮೀನಾ ಹೇಳ್ದಾಗ, ನಾನು ಎಲ್ರ ಮುಂದೆನೂ ಕೇಳ್ತೀನಿ ಕಣೆ, ಆವಾಗ ನಿನ್ನ ಎ ಟಿ ಎಮ್ ಕಾರ್ಡ್ ತಂದ್ಕೊಡು ಅಂತ ಸೂರ್ಯ ಹೇಳ್ತಿರ್ತಾನೆ. ಯಾಕ್ರಿ ಅಂತ ಮೀನಾ ಕೇಳಿದಾಗ, ತಲೆಯಲ್ಲಿ ಒಂದು ಐಡಿಯಾ ಬರ್ತಿದೆ ಕಣೆ, ಅದು ನಡೆಯೋವಾಗ ನಿನಗೆ ಗೊತ್ತಾಗುತ್ತೆ ಬಿಡು ಅಂತ ಸೂರ್ಯ ಹೇಳ್ತಾನೆ. ಆಗ ಏನಿದೆ ಅಂತ ಮೀನಾ ಯೋಚನೆ ಮಾಡ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಗಿಯುತ್ತೆ. ಯಾರೆಲ್ಲ ಇನ್ನೂ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.